ಫೋನ್ ಮಾಡಿಬಿಟ್ಟು ರೆಹಮಾನ್ ಅಣ್ಣವ್ರು ಮಾತಾಡ್ತಾರೆ ಅಂದರು. ಇಲ್ಲ, ನಿಜವಾಗ್ಲೂ ಮಾತಾಡ್ತಾರೆ ಅಂತ ಕೊಟ್ಟೆ ಬಿಟ್ಟ ಚೆನ್ನ ಫೋನು.
ಹ್ಮ್
ಏನಿಲ್ಲ, ಭಾಳ ತುಂಬ ಒಳ್ಳೆ ಸಿನಿಮಾ ಮಾಡಿದ್ರಂತೆ ನೀವು, ನಿಮ್ಮ ಸಿನಿಮಾ ನೋಡ್ಬೇಕು ಅಂತ ನನಗೆ ಭಾಳ ಆಸೆ ಆಗಿದೆ, ತೋರಿಸ್ತೀರ ನಿಮ್ಮ ಸಿನಿಮಾನ?
ಯಜ
ಆ ಅಣ್ಣ ತಮ್ಮ ಪಕ್ಕದಾಗ ಕೂತಿದ್ದಾರೆ. ವರದಾನ ನೋಡಿ ಇವರು ಅಳ್ತಾರೆ, ಇವ್ರು ನೋಡಿ ಅವ್ರು ಅಳ್ತಾರೆ.
ಹ್ಮ್ ಸಿನಿಮಾ ನೋಡಿ.
ಆ ಸಿನಿಮಾದಾಗ ಅಣ್ಣ ತಮ್ಮಳು ಸೀನ್ ನೋಡಿ ಔಚ್ಕೊಂಬಿಟ್ರು ಒಂದು ಐದು ನಿಮಿಷ.
ಹಾ
ನನಗೆ ಉಸಿರಾಡೋಕೆ ಗೊತ್ತಿಲ್ಲ, ಹಂಗೆ ಹಿಡ್ಕೊಂಬಿಟ್ರು.
ಹ್ಮ್ ಹ್ಮ್
ಔಚ್ಕೊಂಡು ಅಳ್ತಿದ್ದಾರೆ ಸುಮ್ಮನೆ. ಆದರೆ ಆ vishnuvardhan ಅವರು ತುಂಬ ಅಭಿನಯನ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಮನೆಗೆ ಹೋಗ್ಬಿಡೋಣ ನಡ್ರಿ, ಅಭಿನಂದನೆ ಸಲ್ಲಿಸಿ ಬರೋಣ.
ಅಲ್ಲಿಂದ
ಮೈಕ್ ಆನ್ ಮಾಡಿ ಕೊಟ್ಟೆ ನಾನು. ಭಾಳ ಚೆನ್ನಾಗಿ ಮಾಡಿದ್ರ, ನಾನಾ ಇದ್ದರೂ ಆ ಸಿನಿಮಾ ಹಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ದೇವರು ಪೂಜೆ ಭಕ್ತನ ಮನೆಗೆ ಬರಬಾರ್ದು, ಭಕ್ತ ದೇವ್ರ ನೋಡಿಕೊಂಡು ಹೋಗ್ಬೇಕು. ಇಲ್ಲ ಹೋಗ್ಲಿಲ್ಲ ಇವರು. ಆ ಮುಂಚೆದ್ದು ಗೊತ್ತಲ್ಲ ಅದು ಅವ್ರದ್ದು. ಏ rajkumar ಬಿಟ್ರಿ, rajkumar ಅವರು, ಇನ್ನೊಬ್ಬ rajkumar ಜನ್ಮದಲ್ಲಿ ಹುಟ್ಟಲ್ಲ, ಅದಾಗಲ್ಲ. ಅವ್ರನ್ನ ನೋಡಿ ಎಷ್ಟು ಡಿಕ್ಷನರಿ ಪುಸ್ತಕ ಬರೆದ್ರು ಸಾಲದು. ಅವ್ರ ನ್ಯಾಯ ವಿನಯ, ಅವ್ರ ನಡತೆ.
ಸಿನಿಮಾ ಮಾಡೋ ಪ್ಲಾನ್ ಅಂದ್ರೆ ಯೋಚನೆ ಇಲ್ಲ.
ಇಲ್ಲ ಸರ್, ಇಲ್ಲ, ಸದ್ಯಕ್ಕಿಲ್ಲ. ಇವೆರಡು ಏನೋ ರಿಲೀಸ್ ಮಾಡಿದ್ರೆ ಹೋಗ್ತವೆ ಅಂತ ಎಲ್ಲ ಭಾಳ ಕೇಳ್ತಿದ್ದಾರೆ, ಭಾಳ ಆಫರ್ ಕೊಡ್ತಿದ್ದಾರೆ.
ಓಕೆ.
ಆಮೇಲೆ ಮೊನ್ನೆ ರೀ ರಿಲೀಸ್ ಆದವು ಎರಡು ಮೂರು ಚೆನ್ನಾಗಿ ಹೋಗಿದ್ದಾವೆ ಸಿನಿಮಾ. ಆಮೇಲೆ vishnu ಸರ್ದು ಲಾಂಗ್ ಗ್ಯಾಪ್ ಇದೆ, ಆ ಥರ ಫ್ಯಾಮಿಲಿ ಸಬ್ಜೆಕ್ಟ್ ಪಿಕ್ಚರ್ಗಳು ಇಲ್ಲ ಈಗ. ಆಮೇಲೆ ಅವಾಗ ನೋಡಿದ್ರೆ ಇಪ್ಪತ್ತೈದು ವರ್ಷದಿಂದ ಈಗೆಲ್ಲ ಮುದುಕರಾಗಿದ್ದಾರೆ, ಅವಾಗ ನೋಡಿದ್ರು ಈಗೆಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಆಮೇಲೆ ಪಿ we are ಮಲ್ಟಿಪ್ಲೆಕ್ಸಲ್ಲಿ ಇರಲಿಲ್ಲ ಅವಾಗ, ಅದಕ್ಕೆ ಹೋಗ್ಬೋದು ಅನ್ನೋ ಒಂದು ಭರವಸೆ ಇದೆ. ಅದ್ರ ಮೇಲೆ ದೇವರ ಆಶೀರ್ವಾದ. ಹುಚ್ಚನೂ ಅವಾಗ ಎಲ್ಲ ಥಿಯೇಟ್ನಾಗೆ ಒಂದೊಂದು ವಾರ ಎರಡೆರಡು ವಾರಕ್ಕೆ ತೆಗೆದು ಬಿಟ್ಟಿದ್ವಿ. ಅದು ಒಳ್ಳೆ ಸಿನಿಮಾನೇ, ಅದು ಡಿ ಟಿ ಎಸ್ಸು ಅದೆಲ್ಲ ಮಾಡಿ ಜೋರಾಗಿ ಮಾಡಿದ್ವಿ ಸಿನಿಮಾ. ಅದನ್ನು ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ.
rajkumar ಅವ್ರ ಜೊತೆ ಸಿನಿಮಾ ಮಾಡೋ ಆಲೋಚನೆ ಇರ್ಲಿಲ್ವಾ?
ಇಲ್ಲ, ಆವಾಗ ಎಲ್ಲಿ rajkumar ಇನ್ನೂ ಮಾಡ್ತಿರ್ಲಿಲ್ಲ ಸಿನಿಮಾ. ಅವ್ರು ನಮಗೆ ಭಾಳ ಗೌರವ ಕೊಡೋರು. ಅವರು ಒಂದು ಸರಿ ಫೋನ್ ಮಾಡಿದರು ಚೆನ್ನ ಅವರು. ಫೋನ್ ಮಾಡಿಬಿಟ್ಟು ರೆಹಮಾನ್ ಅಣ್ಣವ್ರು ಮಾತಾಡ್ತಾರೆ ಅಂದರು. ನನಗೆ ಗಾಬರಿ ಆಯಿತು, ಅಣ್ಣವ್ರು ನಮ್ಮ ಹತ್ರ ಯಾಕೆ ಮಾತಾಡ್ತಾರೆ? ಬಟ್ ನಮ್ಮ ಪಿಕ್ಚರ್ ಪೂಜೆಗೆಲ್ಲ ಬಂದರು, ಶಿವಣ್ಣನ ಪಿಕ್ಚರ್ಗೆ, ಜನ್ಮದಾತ, ಗಂಗಾ ಯಮುನ, ಜಿಲ್ಲಾಧಿಕಾರಿ ಇವಕ್ಕೆಲ್ಲ ಪೂಜೆಗೆ ಬರೋರಲ್ಲ ಅವರೇನೆ ಕ್ಲಾಪು.
ಹ್ಮ್
ಓ ಮಾತಾಡ್ತಾರೆ ಅಂದ್ರಲ್ಲ, ಏ ಸುಳ್ಳು ಹೇಳ್ತಾರೆ ಅಂತ ನಾನು, ಇಲ್ಲ ನಿಜವಾಗ್ಲೂ ಮಾತಾಡ್ತಾರೆ ಅಂತ ಕೊಟ್ಟೆ ಬಿಟ್ಟ ಚೆನ್ನ ಫೋನು.
ಹ್ಮ್
ಹ್ಞೂ ಯಜಮಾನ್ರೇ, ನಾನು ಮಾತಾಡೋದು. ಅಣ್ಣ ಹೇಳಣ್ಣ, ಏನಣ್ಣ ನನಗೆ ಮಾಡಿಬಿಟ್ಟಿದ್ರ ಫೋನು, ನಾನು ಧನ್ಯ ಇದೆ ನಾನು. ಏನಿಲ್ಲ, ಭಾಳ ತುಂಬ ಒಳ್ಳೆ ಸಿನಿಮಾ ಮಾಡಿದ್ರಂತೆ ನೀವು, ನಿಮ್ಮ ಸಿನಿಮಾ ನೋಡ್ಬೇಕು ಅಂತ ನನಗೆ ಭಾಳ ಆಸೆ ಆಗಿದೆ, ತೋರಿಸ್ತೀರ ನಿಮ್ಮ ಸಿನಿಮಾನ?
ಯಜಮಾನ.
ದೊಡ್ಡ ಮನಸ್ಸು ಮಾಡಿ ತೋರಿಸ್ತೀರಾ ಅಂದರು.
ಹ್ಮ್
ಅಣ್ಣ ಏನಣ್ಣ ಹಂಗೆ ಹೇಳ್ತೀರ ದೊಡ್ಡ ಮನಸ್ಸು ಅಂತ, ಎನಿ ಟೈಮ್ ಹೇಳೋಣ, ನೀವು ರೆಡಿ ಅಂದರೆ ನಾನು ರೆಡಿ ಮಾಡಿಬಿಡ್ತೀನಿ. ಹೌದಾ, ಭಾನುವಾರ ನೋಡೋಣ? ಹ್ಞೂ ಅಣ್ಣ ನೋಡೋಣ ಭಾನುವಾರ. ಭಾನುವಾರ ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಒಳ್ಳೆ ಊಟ ಮಾಡಿ ಆರಾಮಾಗಿ ಕೂತ್ಕೊಂಡು ನೋಡೋಣ.
ಹ್ಮ್
ಹ್ಞೂ ಅಣ್ಣ, ಬಾದಾಮಿ ಹೌಸಿಗೆ ಹೇಳಿ ರೆಡಿ ಮಾಡಿಸ್ತೀನಿ ನಾನು. ಅವ್ರು ಇನ್ನೊಂದು ನಾಲ್ಕೈದು ಜನ ಬರ್ತಾರೆ ವರದಣ್ಣ ಇವರು ಅಂತ. ಮನೆ ಫ್ಯಾಮ್ಲಿ ಎಲ್ಲ ಬಂದ್ಬಿಟ್ರು, ಒಂದು ಇಪ್ಪತ್ತೈದು ಜನ. ಆ ಅಣ್ಣ ತಮ್ಮ ಪಕ್ಕದಾಗ ಕೂತಿದ್ದಾರೆ. ನನ್ನ ಬಾ ಕೂತ್ಕ ಅಂದರೆ ನಾನು ಇಲ್ಲ ಅಣ್ಣ ಅಲ್ಲಿರ್ತೀನಿ ಅಂತ ಆ ಕಡೆ ಕೂತ್ಕೊಂಡೆ. ವರದಣ್ಣ ನೋಡಿ ಇವರು ಅಳ್ತಾರೆ, ಇವ್ರು ನೋಡಿ ಅವ್ರು ಅಳ್ತಾರೆ.
ಹ್ಮ್ ಸಿನಿಮಾ ನೋಡಿ.
ಆ ಸಿನಿಮಾದಾಗ ಅಣ್ಣ ತಮ್ಮಳ ಸೀನ್ ನೋಡಿ ಆಮೇಲೆ ಪಿಕ್ಚರ್ ಬಿಡ್ತು.
ಹಾ ಹಾ
ಸುಮ್ಮನೆ ಒಂದು ಐದು ನಿಮಿಷ ಅಳ್ತಲೇ ಇದ್ದಾರೆ. ಆಮೇಲೆ ಎಲ್ಲಿದ್ದಾರೆ ರೆಹಮಾನವರು? ನಾನು ಗೇಟ್ ಹತ್ರ ಇದ್ದು ಬಂದೆ. ಔಚ್ಕೊಂಬಿಟ್ರು ಒಂದು ಐದು ನಿಮಿಷ. ನನಗೆ ಉಸಿರಾಡೋಕೆ ಗೊತ್ತಿಲ್ಲ, ಹಂಗೆ ಹಿಡ್ಕೊಂಬಿಟ್ರು.
ಹ್ಮ್ ಹ್ಮ್
ಔಚ್ಕೊಂಡು ಅಳುತ್ತಿದ್ದಾರೆ ಸುಮ್ಮನೆ. ಯಜಮಾನ, ನೀವು ದುಡ್ಡು ಖರ್ಚು ಮಾಡಿ ಆ ಸಬ್ಜೆಕ್ಟ್ ತಂದು ಇಂಥ ಸಿನಿಮಾ ಕೊಟ್ಟರಲ್ಲ, ನೀವು ಯಜಮಾನ. ಆದರೆ ಆ ವಿಷ್ಣುವರ್ಧನ್ ಅವರು ತುಂಬ ಅಭಿನಯನ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಮನೆಗೆ ಹೋಗ್ಬಿಡೋಣ ನಡ್ರಿ, ಅಭಿನಂದನೆ ಸಲ್ಲಿಸಿ ಬರೋಣ.
ಅಲ್ಲಿಂದ ಹ್ಮ್
ಆಯ್ತಣ್ಣ ಅಂದೆ. ರಾಜ್ಕುಮಾರ್ಗೆ ಬೇಡ ಅನ್ನೋಕ್ಕಾಗುತ್ತಾ?
ಹ್ಮ್ ಹ್ಮ್
ಹೆಂಗನಾಯ್ತು, vishnu ಸರ್ಗೆ ಫೋನ್ ಮಾಡಿದ್ರೆ ನಾನು ಕರ್ಕೊಂಡು ಹೋಗ್ಬಿಟ್ರೆ ನೀವು ಒಂದು ಮಾತು ಹೇಳ್ಬೇಕು ಅಂತ ನನಗೆ ಅಂದ್ರೆ ನಾನೇನು ಮಾಡೋದು ಅಲ್ವಾ?
ಹ್ಮ್ ಹೌದು
ಎಕ್ದಮ್ ಹೆಂಗೆ ಕರ್ಕೊಂಡು ಹೋಗತ್ತ ಅಂತ ದೊಡ್ಡ ನಾನು.
ಹೌದು ಹೌದು.
ಅವಾಗ ನಾನು ಫೋನ್ ಮಾಡಿದೆ, ಸರ್ ಅಣ್ಣರ ಪಿಕ್ಚರ್ ನೋಡಿದ್ರಾ ಏನಂದರು? ತುಂಬ ಸಂತೋಷಪಟ್ಟರು. ಓ ಆಮೇಲೆ ನಿಮ್ಮ ಮನೆಗೆ ಬರೋಣ ಅಂತ ಹೊರಟಿದ್ದೀವಿ. ಏ ಇಲ್ಲ, ನಾನು ಶ್ರೀರಂಗಪಟ್ಟಣದ ಹತ್ರ ಇದ್ದೀನಿ ಆಲ್ರೆಡಿ, ಮೈಸೂರು ಹೋಗ್ತಿದ್ದೆ. ನನಗೆ ಬೇಜಾರಾಯಿತು, ಅವತ್ತು ಕರ್ಕೊಂಡು ಹೋಗಿದ್ರೆ ಎಷ್ಟು ಚೆನ್ನಾಗಿರೋದಲ್ಲ, ಭಾಳ ವರ್ಷದ ನಂತರ ಇಬ್ಬರನ್ನೂ ಸೇರಿಸ್ದಂಗಿರೋದು ಅಂತ.
ಹ್ಮ್
ಅಣ್ಣ ಇಲ್ಲಣ್ಣ ಹಿಂಗೆ ಶ್ರೀ ಹೋಗ್ಲಿ ಫೋನಾದರೂ ಮಾಡಿಕೊಡಿ ಅಂದರು. ಫೋನ್ ಮಾಡಿ ಅಣ್ಣವ್ರು ಮಾತಾಡ್ತಾರೆ ಅಂತ ಕೊಟ್ಟು ಮೈಕ್ ಆನ್ ಮಾಡಿ ಕೊಟ್ಟೆ ನಾನು. ಭಾಳ ಚೆನ್ನಾಗಿ ಮಾಡಿದ್ರ, ನಾನಾ ಇದ್ದರೂ ಆ ಸಿನಿಮಾ ಹಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೆಂದ ಮಾಡಿದಿರ ನೀವು ಪಿಕ್ಚರು, ಭಾರಿ ಖುಷಿ ಆಯಿತು ನಿಮ್ಮನ್ನು ಕಾಣಬೇಕು ಅಂತ ಹೊರಟಿದ್ದೆ ಮನೆಗೆ.
ಹ್ಮ್ ಹ್ಮ್
ಇವ್ರು ಈ ಕಡೆಯಿಂದ ಅವರು ಇಲ್ಲ, ಭಾಳ ಸಂತೋಷಣ ನೀವು ನೋಡಿದ್ದು.
ಹ್ಮ್
ದೇವರು ಪೂಜೆ ಭಕ್ತನ ಮನೆಗೆ ಬರಬಾರ್ದು, ಭಕ್ತ ದೇವ್ರು ನೋಡಿಕೊಂಡು ಹೋಗ್ಬೇಕು. ಹಾಗೆ ನಾವು ಭಕ್ತರು, ನೀವು ದೇವರು. ನಾನು ಮ ಬೆಂಗಳೂರಿಗೆ ಬಂದಾಗ ನಾನೇ ಮನೆಗೆ ಬರ್ತೀನಿ, ನೀವು ಬರೋದು ಬೇಡ ಅಂತ ಅವ್ರು ಅಂದರು. ಮಾತಾಡಿ ಇಟ್ಟು ಇಲ್ಲ ಹೋಗಲಿಲ್ಲ ಇವರು. ಆ ಮುಂಚೆದ್ದು ಗೊತ್ತಲ್ಲ ಅದು ಅವ್ರದ್ದು. ಅವರು ನೋಡಿ vishnuvardhan ಕರೆದ್ರೆ ಹೊರಗೋದು ಕಷ್ಟ ಅಂಥದ್ದು ವಾಲೆಂಟ್ರಾಗಿ ಹೊರಟ್ಬಿಟ್ರು ಮನೆಗೆ ಹೋಗೋಣ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಬಿಟ್ಟು ಬರ್ರಿ, ನಾನು ವಾಪಸ್ ಬರ್ತೀನಿ ಅಂತಾರಾದರೂ ಹೇಳ್ಬೋದಾಯಿತು. ನಾವು ದೊಡ್ಡವ್ರಿಗೆ ಹೆಂಗೆ ಹೇಳೋಕ್ಕಾಗುತ್ತೆ? ಅವ್ರು ಹೇಳ್ದಂಗೆ ನಾವು ಕೇಳಬೇಕಲ್ಲ. ಏ rajkumar ಬಿಟ್ರಿ, rajkumar ಏ ಅವರು, ಇನ್ನೊಬ್ರು rajkumar ಜನ್ಮದಲ್ಲಿ ಹುಟ್ಟಲ್ಲ, ಅದಾಗಲ್ಲ. ಅವ್ರನ್ನೆಲ್ಲ ನೋಡಿ ನಾವು ಕಲ್ತ್ಕೊಂಡಿರೋರು. ಅವ್ರ ಗುಣ, ಅವ್ರ ನಡತೆ, ಅವ್ರ ಸ್ವಭಾವ, ಅವ್ರ ಮಾತು, ಅವ್ರ ಕತೆ. ಸಿಂಗಲ್ ವರ್ಡ್ ಎಂದೆಂದು ಮಾತಾಡಿದ್ದು ನಾನು ನೋಡೇ ಇಲ್ಲ ಅವ್ರಿಗೆ.
ಹ್ಮ್.
vishnuvardhan ಅಷ್ಟೇ, ಸಿಂಗಲ್ ವರ್ಡ್ ಮಾತಾಡಿದ್ದೇ ನೋಡಿಲ್ಲ. ಕೆಟ್ಟ ವರ್ಡು ಪದ ಇದ್ದರೆ ತೆಗ್ಸಾಕ್ ಬಿಡೋರು ಡೈಲಾಗಲ್ಲಿ.
ಸಭ್ಯತೆ.
ಅವ್ರನ್ನ ನೋಡಿ ಎಷ್ಟು ಡಿಕ್ಷನರಿ ಪುಸ್ತಕ ಬರೆದ್ರು ಸಾಲದು rajkumar ಬಗ್ಗೆ. ಅವ್ರ ನ್ಯಾಯ ವಿನಯ, ಅವ್ರ ನಡತೆ. ಆಮೇಲೆ ಹುಚ್ಚಾಗೂ ಫೋನ್ ಬಂತು ಹಂಗೆ,
rajkumar ಅವರು.
rajkumar ಏನ್ರಿ ಹಗಲೆಲ್ಲ ನಿಮ್ಮ ಸಿನಿಮಾ ನೋಡೋಂಗೆ ಮಾಡ್ತಿದ್ದೀರ ನಮಗೆ, ನಾನು ಕೇಳಿ ನೋಡ್ಬೇಕಲ್ಲ ನಿಮ್ಮ ಸಿನಿಮಾನ.
ಹ್ಮ್.
ಎಲ್ಲ ಹೊಸ ಹುಡುಗರನ್ನ ಇಟ್ಕೊಂಡು ಮಾಡಿದ್ರಂತೆ ಸಿನಿಮಾ, ತುಂಬ ಚೆನ್ನಾಗಿ ನೋಡೋಣ, ಭಾಳ ಚೆನ್ನಾಗಿದೆ. ಮತ್ತು ಇದು ಅರೇಂಜ್ ಮಾಡಿಬಿಡಿ, ಜಮಾಯಿಸ್ಬಿಡೋಣ.
ಏನು ಒಂದು ಒಂದು ವರ್ಷ ಗ್ಯಾಪ್ ಇರ್ಬೋದಾ ಎರಡು ಸಿನಿಮಾಗೆ?
ಆರೇ ತಿಂಗಳು, ಡಿಸೆಂಬರ್ನಲ್ಲಿ ಇದು ರಿಲೀಸು, ಜುಲೈನಲ್ಲಿ ಅದು ರಿಲೀಸು.
ಆರು ತಿಂಗಳು. ಹ್ಮ್.
ಇಲ್ಲಿ ಇನ್ನೂ ಓಡ್ತಿತ್ತು, ಅಲ್ಲಿ ಥಿಯೇಟ್ರ್ನಲ್ಲಿ ರಿಲೀಸು.
ಹ್ಮ್.
ಅವಾಗ ಸುದೀಪ್ ಫೋನ್ ಮಾಡಿದೆ, ವಾಲಿ ಶೂಟಿಂಗಲ್ಲಿದ್ದರು.
ಹ್ಮ್.
ನೋಡಿ ಅಣ್ಣವ್ರು ಬರ್ತಾರೆ ಸಿನಿಮಾ ನೋಡೋಕ್ಕೆ, ಬನ್ನಿ ದಯವಿಟ್ಟು ಬಾದಾಮಿ ಹೌಸ್ಗೆ. ಆಮೇಲೆ ಓಡಿ ಬಂದರು ಅವರು. ಬಂದು ಗೇಟ್ ಹತ್ರನೇ ನಿಂತಿದ್ರು, ಕುತ್ಕೊಂಡ್ಲೇ ಇಲ್ಲ. ಸಿನಿಮಾ ಎಲ್ಲ ಮುಗೀತು, ಬಂದು ನಮಸ್ಕಾರ ಮಾಡಿದ್ರು ಕಾಲಿಗೆ. ಹೌಚ್ಕೊಂಡು, ತುಂಬ ದೊಡ್ಡ ಕಲಾವಿದ ಆಗಿ ಬೆಳಿತೀಯ ನೀನು, ನಾನು ಹೇಳಿದ ಸುಳ್ಳಾಗಲ್ಲ, ತುಂಬ ಎತ್ತರಕ್ಕೆ ಬೆಳಿತೀಯ, ತುಂಬ ಚೆನ್ನಾಗಿ ಮಾಡಿದೀಯ ಸಿನಿಮಾ ಅಂತ ಹಾರೈಸಿ ಹೋದರು.
ಡೈಲಿ ಮಾಧ್ಯಮದ ವೀಕ್ಷಕರಿಗೆ first of all a very happy new year. And ಎಲ್ಲ ನಿಮಗೆ ಇಂಡಸ್ಟ್ರಿಯಲ್ಲಿರೋ ನ್ಯೂಸ್ಗಳು, ಎಕ್ಸ್ಕ್ಲೂಸಿವ್ ನ್ಯೂಸ್ಗಳು ಬೇಕು ಅಂದರೆ ಡೆಫಿನೆಟ್ಲಿ ಫಾಲೋ dailymadhyama ಎಲ್ಲ ಅಪ್ಡೇಟ್ಸ್ಗೋಸ್ಕರ. ಆಲ್ the best daily ಮಾಧ್ಯಮ.